ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯೇ, ದೇವರ ಮಗನೇ ಮಗಳೇ, ಈ ಲೋಕವು ನಮ್ಮೆಲ್ಲರನ್ನ ದೇವರನ್ನ ಕಾಣುವಂತೆ ಮಾಡುತ್ತದೆ. ಈ ಪ್ರಕೃತಿಯು ನಮ್ಮೆಲ್ಲರನ್ನ ದೇವರ ಬಳಿಗೆ ಹೋಗುವಂತೆ ಅವಕಾಶವನ್ನು ಕೊಡುತ್ತದೆ. ಹಲವಾರು ವಿಧದ ಪ್ರಾಪಂಚಿಕವಾದಂತಹ ಹೋರಾಟಗಳ ನಿಮಿತ್ತವಾಗಿ, ಪ್ರಕೃತಿಯ ವಿಕೋಪಗಳ ನಿಮಿತ್ತವಾಗಿ, ಚಂಡಮಾರುತಗಳ ನಿಮಿತ್ತವಾಗಿ, ಮಳೆಯ ನಿಮಿತ್ತವಾಗಿ, ಗಾಳಿಯ ನಿಮಿತ್ತವಾಗಿ, ಭೂಕಂಪಗಳ ನಿಮಿತ್ತವಾಗಿ, ರೋಗಗಳ ನಿಮಿತ್ತವಾಗಿ, ವೈರಸ್ಗಳ ನಿಮಿತ್ತವಾಗಿ, ಹೀಗೆ ಅನೇಕ ಯುದ್ಧ ಕ್ಷಾಮ ಡಾಮರಗಳ ನಿಮಿತ್ತವಾಗಿ ಈ ಪ್ರಕೃತಿಯು ನಾವು ದೇವರನ್ನ ಸ್ಮರಿಸುವಂತೆ ಮಾಡುತ್ತದೆ. ನೋಡಿ, ದೇವರು ಯಾರೆಂಬುದು ಪ್ರಕೃತಿಗೆ ಗೊತ್ತು. ಮನುಷ್ಯನು ದೇವರನ್ನ ಕಾಣಬೇಕೆಂದು, ಮನುಷ್ಯ ದೇವರನ್ನ ಅರ್ಥ ಮಾಡಿಕೊಳ್ಳಬೇಕೆಂಬುದಾಗಿ ಪ್ರಕೃತಿಯು ಸಹ ನಮ್ಮನ್ನ ನೆನಪಿಗೆ ತರುತ್ತದೆ ದೇವರನ್ನ. ಪ್ರಿಯರೇ, ಇಲ್ಲಿ ಮನುಷ್ಯನು ಮಾತ್ರವಲ್ಲ, ಮನುಷ್ಯನಿಗಿಂತ ಹೆಚ್ಚಾಗಿ ಪ್ರಕೃತಿ ನಾವು ದೇವರನ್ನ ಕಂಡುಕೊಳ್ಳುವಂತೆ ಪ್ರೇರಣೆಯನ್ನು ಕೊಡುತ್ತದೆ. ನೋಡು, ನಿನ್ನ ಮುಂದೆ ಇಂಥ ಒಂದು ಸಮ ಸಂದರ್ಭ ಬರುತ್ತಾ ಇದೆ, ನಿನ್ನ ಮುಂದೆ ಇಂಥ ಒಂದು ಗಾಳಿ ಬೀಸುತ್ತಾ ಇದೆ, ಇಂಥ ಒಂದು ಸುನಾಮಿ ಬರುತ್ತಾ ಇದೆ, ಹೀಗೆ ಹಲವಾರು ವಿಧದ ಮಾರಕಗಳು, ರೋಗಗಳು ಬರುತ್ತಾ ಇದೆ. ನೀನು ಎಚ್ಚರಗೊಳ್ಳು, ನಿನ್ನ ದೇವರನ್ನ ಕಂಡುಕೋ, ನಿನ್ನ ದೇವರಲ್ಲಿ ನೀನು ಒಂದಾಗು ಎಂಬುದಾಗಿ ದೇವರೆಡೆಗೆ ಹೋಗಲು ನಮಗೆ ಮಾರ್ಗವನ್ನು ತೋರುವಂಥದ್ದು ಈ ಪ್ರಕೃತಿ. ನೋಡಿ, ಇವತ್ತು ರೋಗ ಲಕ್ಷಣಗಳೆಲ್ಲ ಎಲ್ಲಿಂದ ಬರುತ್ತಾ ಇದೆ? ಪ್ರಕೃತಿಯಿಂದಲೇ ಬರ್ತಾ ಇರುವುದು. ಸೊ ಸಮಸ್ಯೆಗಳು ಉದ್ಭವ ಆಗ್ತಾ ಇರುವುದಲ್ಲಿ ಪ್ರಕೃತಿಯಿಂದ. ಗಾಳಿಯೇ ಕೆಲವು ಸಾರಿ ವಿಷವಾಗುತ್ತಾ ಇದೆ. ಸಮಾಧಾನಕವಾಗಿರುವಂತಹ ಗಾಳಿ ಸುಂಟರ ಗಾಳಿಯಾಗಿ, ಬಿರುಗಾಳಿಯಾಗಿ ಬೀಸುತ್ತಾ ಇದೆ. ಸಮಾಧಾನವಾಗಿರುವಂತಹ ಭೂಮಿಯು ಭೂಕಂಪವಾಗಿ ಬೆಟ್ಟ ಗುಡ್ಡಗಳನ್ನು ಕದಲಿಸುತ್ತಾ ಇದೆ. ಸಮಾಧಾನವಾಗಿರುವಂತಹ ಮಳೆಯ ಹನಿಯ ಮಂಜು ಧಾರಾಕಾರವಾದ ಮಳೆಯಾಗಿ ಊರಿಗೆ ಊರೇ, ದೇಶಕ್ಕೆ ದೇಶವೇ ಕೊಚ್ಚಿ ಹೋಗುವಂತೆ ಮಾಡುತ್ತಿದೆ. ಸೈರನಿದಿರುವಂತಹ ಅಗ್ನಿಯು ಕಾಡ್ಗಿಚ್ಚಾಗೆ ಎಲ್ಲವನ್ನು ದಹಿಸಿ ಬಿಡುತ್ತಾ ಇದೆ. ಪ್ರಶಾಂತವಾಗಿರುವ ಸಮುದ್ರ ಉಕ್ಕರಿದು ಮನುಷ್ಯನನ್ನ ಗಲಿಬಿಲಿಯನ್ನು ಉಂಟು ಮಾಡುತ್ತಾ ಇದೆ. ಪ್ರಿಯರೇ, ಬಿಸಿಲು ತಾಪಮಾನವನ್ನು ಹೆಚ್ಚಿಸಿ ಭೂಮಿಯಲ್ಲಿರುವುದೆಲ್ಲವನ್ನು ಸುಟ್ಟು ಹಾಕುತ್ತಾ ಇದೆ. ಇವೆಲ್ಲವೂ ಏನು ಕಾರಣ? ಚಿಂತಿಸು ನನ್ನ ಸಹೋದರ ಸಹೋದರಿ. ಇವೆಲ್ಲವುಗಳಿಗಾಗಿ, ಇವಾಗೆಲ್ಲವೂ ಯಾತಕ್ಕಾಗಿ ಸಂಭವಿಸುತ್ತಾ ಇದೆ? ಮನುಷ್ಯನು ಅರಿಯುತ್ತಾ ಇಲ್ಲ, ನಾವು ಅರಿಯುತ್ತಾ ಇಲ್ಲ. ದೇವರನ್ನ ನಾವು ಕಂಡುಕೊಳ್ಳುವುದಕ್ಕಾಗಿ, ದೇವರ ಬಳಿ ಹೋಗುವುದಕ್ಕಾಗಿ ಪ್ರಕೃತಿಯು ತನ್ನ ಪ್ರಕೃತಿಯು ತನ್ನ ಶಕ್ತಿನ ಪ್ರದರ್ಶಿಸುತ್ತಾ ಇದೆ. ದೇವರನ್ನ ಕಾಣು, ನೀನು ದೇವರಿಗೆ ವಿರುದ್ಧವಾಗಿ ಜೀವಿಸುತ್ತಾ ಇದ್ದೀಯಾ, ದೇವರನ್ನ ಕಾಣು ಎಂಬುದಾಗಿ ಪ್ರಕೃತಿಯು ಮನುಷ್ಯನ ಮೇಲೆ ಪರಿಣಾಮವನ್ನು ಬೀರುತ್ತಾ ಇದೆ. ಅಂದು ನಾವು ನೋಡುತ್ತೇವೆ, ಸೋದಮ್ ಗೊಮೋರ ಪಟ್ಟಣದ ಮೇಲೆ ಗಂಧಕ ಮಳೆ ಸುರಿಯಲ್ಪಟ್ಟಿತು ಪ್ರಕೃತಿಯ ನಿಮಿತ್ತವಾಗಿ, ಪ್ರಕೃತಿಯ ನಿಮಿತ್ತವಾಗಿ.
ಅಂದು ನೋವನ್ನು ನಾವೆಯನ್ನು ಕಟ್ಟುವಾಗ ನಾವು ನೋಡುತ್ತೇವೆ, ಪ್ರಕೃತಿ ನಿಮಿತ್ತವಾಗಿ ಮಳೆ ಗಾಳಿಯು ಸುರಿದು ಆ ಊರಿಗೆ ಊರೇ ನಾಶವಾಯಿತು. ಹೌದು ಪ್ರಿಯರೇ, ನಾವು ಚಿಂತಿಸಬೇಕು. ಪ್ರಿಯರೇ, ನಾನು ದೇವರ ಆಯ್ದುಕೊಂಡ ಜನರಾಗಿದ್ದೇವೆ, ನಾವು ದೇವರ ಭಕ್ತರಾಗಿದ್ದೇವೆ, ದೈವ ಭಕ್ತರಾಗಿ ನಾವು ಆರಿಸಲ್ಪಟ್ಟಿದ್ದೇವೆ. ಅದಕ್ಕಾಗಿಯೇ ಈ ಬೆಳಗಿನ ಜಾವದಲ್ಲಿ ನಾವು ಕುಳಿತುಕೊಂಡಿದ್ದೇವೆ. ಈ ಬೆಳಗಿನ ಜಾವದಲ್ಲಿ ನಾವು ದೇವರ ನಾಮಸ್ಮರಣೆ ಮಾಡುತ್ತಾ ಇದ್ದೇವೆ. ಈ ಬೆಳಗಿನ ಜಾವದಲ್ಲಿ ನಾವು ಪ್ರಭುವನ್ನು ಆರಾಧಿಸುತ್ತಾ ಇದ್ದೇವೆ, ಸ್ತುತಿಸುತ್ತಾ ಇದ್ದೇವೆ, ಮಹಿಮೆ ಪಡಿಸುತ್ತಾ ಇದ್ದೇವೆ. ಯಾಕಂದ್ರೆ ನಾವು ದೇವರ ಆಯ್ದುಕೊಂಡ ಜನಾಂಗ. ಯಾಕಂದ್ರೆ ಅವರೇ ನಮಗೆ ತೃಪ್ತಿಯನ್ನು ಕೊಡುವವರು, ಅವರೇ ನಮಗೆ ಆಶೀರ್ವಾದವನ್ನು ಕೊಡುವವರು, ಅವರೇ ನಮಗೆ ಸಕಲವಾಗಿದ್ದಾರೆ. ನನ್ನ ಸಹೋದರನೇ ಸಹೋದರಿಯೇ, ಚಿಂತಿಸು, ಚಿಂತಿಸು. ಆ ದೇವರ ಆಸ್ಥಾನದಲ್ಲಿ ನಾವು ನೆಲೆಗೊಳ್ಳಬೇಕಾದರೆ, ಆ ದೇವರ ವಾಸಸ್ಥಾನದಲ್ಲಿ ನಾವು ನೆಲೆಗೊಳ್ಳಬೇಕಾದರೆ, ಆ ದೇವರ ಪ್ರಸನ್ನತೆಯಲ್ಲಿ ನೀನು ನೆಲೆಗೊಳ್ಳಬೇಕಾದರೆ, ಆ ದೇವರೊಂದಿಗೆ ನೀನು ವಾಸ ಮಾಡಬೇಕಾದರೆ, ಯಾಕೆ ಆ ದೇವರ ಮುಂದೆ ಕುಳಿತು ನೀನು ಪ್ರಾರ್ಥಿಸಬೇಕಾದರೆ ಅದು ನಿನ್ನ ಶಕ್ತಿಯಿಂದ ಅಲ್ಲ, ನಿನ್ನ ಜ್ಞಾನದಿಂದ ಅಲ್ಲ, ದೇವರ ಕೃಪೆಯಿಂದ ಮಾತ್ರವೇ ಆಗಿದೆ. ಚಿಂತಿಸು ನನ್ನ ಸಹೋದರಿ ಸಹೋದರ, ಈ ಚಿಂತನೆ ನಿನ್ನಗೆ ನಿನ್ನ ಒಳಗಿರುವಂತಹ ವಿಶ್ವಾಸವನ್ನ ವಿಕಾಸಗೊಳಿಸಿ ದೃಢಪಡಿಸುವಂತದ್ದಾಗಿದೆ. ಕೀರ್ತನೆಗಾರ ಅರವತ್ತೈದನೇ ಅಧ್ಯಾಯದಲ್ಲಿ ನಾಲ್ಕನೇ ವಾಕ್ಯದಲ್ಲಿ ಹೇಳುವಂತಹ ವಚನವನ್ನು ನಾವು ನೋಡುತ್ತೇವೆ. ನಿನ್ನ ಆಸ್ಥಾನದಲ್ಲಿ ನೆಲೆಸಲು ನೀನಾಯ್ದು ತಂದ ದೈವ ಭಕ್ತ ಧನ್ಯ. Hallelujah, amen, praise the Lord,
Praise the Lord.
praise the Lord. ನಿನ್ನ ಆಸ್ಥಾನದಲ್ಲಿ ಹೇಳುತ್ತಾನೆ, ಸ್ವರ್ಗರಾಜ್ಯದಲ್ಲಿ ಸ್ವಾಮಿ ನಿನ್ನ ಸನ್ನಿಧಿಯಲ್ಲಿ ನೆಲೆಸಲು ನೀನು ಆಯ್ದು ತಂದ ದೈವ ಭಕ್ತ ಧನ್ಯ. ಹಾಲೆಲೂಯ, ಅಮೇನ್. ಹೌದು ಪ್ರಿಯರೇ, ನಮಗೆ ತರಲಿ ತೃಪ್ತಿ ನೀ ವಾಸಿಸುವ ಪವಿತ್ರಾಲಯದ ಸೌಭಾಗ್ಯ. ಅದರಿಂದ ಕೀರ್ತನೆಗಾರ ಹೇಳ್ತಾನೆ, ಆದ್ರಿಂದ ನಾನು ನಿನ್ನ ದೈವ ಭಕ್ತನಾಗಿದ್ದೇನೆ, ನನಗೆ ತೃಪ್ತಿಯನ್ನ ನಿನ್ನ ಪವಿತ್ರಾಲಯದಲ್ಲಿ ಸೌಭಾಗ್ಯವನ್ನು ನನಗೆ ಕರುಣಿಸು, ನಿನ್ನನ್ನು ಅಗಲಿ ಬಿಡದಂತೆ ಮಾಡು. ಪಾರಿವಾಳವು ಗೂಡು ಕಟ್ಟಿ ಬಾಳುವಂತೆ, ಗುಬ್ಬಚ್ಚಿಯು ನಿನ್ನ ಆಲಯದಲ್ಲಿ ಗೂಡು ಕಟ್ಟಿ ಬಾಳುವಂತೆ ನಾನು ಸಹ ನಿನ್ನೊಂದಿಗೆ ಬಾಳುವ ಕೃಪೆಯನ್ನು ಕರುಣಿಸು ಎಂಬುದಾಗಿ ಕೀರ್ತನೆಗಾರ ತನ್ನ ಅಳಲನ್ನು ತೋಡಿಕೊಳ್ಳುತ್ತಾನೆ. ನಾವಾದರೂ ಇನ್ನು ಸ್ವಲ್ಪ ಹೊತ್ತು, ಇನ್ನು ಸ್ವಲ್ಪ ಹೊತ್ತು ಎಂದು ಹೇಳಿ ಹಾಸಿಗೆಯನ್ನು ಎಳೆದುಕೊಳ್ಳುತ್ತಾ, ಕಂಬಳಿಯನ್ನು ಎಳೆದುಕೊಳ್ಳುತ್ತಾ, ಸಿರಾಕನು ಹೇಳಿದಂತೆ ಇನ್ನು ಸ್ವಲ್ಪ ಹೊತ್ತು, ಇನ್ನು ಸ್ವಲ್ಪ ಹೊತ್ತು ಎಂದು ನಾವು ನಿದ್ರಿಸುತ್ತೇವೆ. ಬಲಿ ಆರಾಧನೆಗಳು ಬೇಡ, ವೈಯಕ್ತಿಕ ಪ್ರಾರ್ಥನೆಗಳು ಬೇಡ, ಕುಟುಂಬ ಪ್ರಾರ್ಥನೆ ಬೇಡ. ಬರೀ ನಮ್ಮ ಜೀವಿತದಲ್ಲಿ ಈ ಲೋಕದ ಸುಖ ಭೋಗಗಳಲ್ಲಿ ನಾವು ಒಂದಾಗುತ್ತಾ ಇದ್ದೇವೆ. ಯೋಚಿಸು ನನ್ನ ಸಹೋದರ ಸಹೋದರಿ, ನೀನು ನಿಜವಾಗಿ ದೈವ ಭಕ್ತಳಾಗಿ ದೈವ ಭಕ್ತನಾಗಿದ್ದೀಯಾ? ನಿಜವಾಗಿ ನಿನ್ನನ್ನು ದೇವರು ಆಯ್ದುಕೊಂಡಿದ್ದಾರೆ ಎಂಬುದಾದರೆ ನಿನ್ನ ಜೀವನ ಆಶೀರ್ವಾದದ ಜೀವನವಾಗಿರುತ್ತದೆ, ಕ್ಷಮೆಯ ಜೀವನವಾಗಿರುತ್ತದೆ, ಪ್ರೀತಿಯ ಜೀವನವಾಗಿರುತ್ತದೆ, ಸಹನೆಯ ಜೀವನವಾಗಿರುತ್ತದೆ, ಕೃಪೆಯ ಜೀವನವಾಗಿರುತ್ತದೆ.
ಹೌದು ಸಹೋದರ ಸಹೋದರಿ, ನೀನು ದೇವರ ಆಯ್ದುಕೊಂಡ ಭಕ್ತಳಾಗಿದ್ದೀಯ, ಭಕ್ತನಾಗಿದ್ದೀಯ. ಅದಕ್ಕೆ ಸಂಕೇತ ನೀನು ದೇವರ ಮುಂದೆ ಕುಳಿತು ನಿನ್ನನ್ನು ಸಮರ್ಪಿಸಿಕೊಳ್ಳುವಂತಹ ಬಲಿ ಆರಾಧನೆ, ನೀನು ಮಾಡುವಂತಹ, ನೀನು ಕೊಡುವಂತಹ ಪ್ರೀತಿಯ ಕ್ಷಮೆಯ ಬಲಿ ಆರಾಧನೆ. ಕೀರ್ತನೆಗಾರನ ನುಡಿ ಅರವತ್ತೈದನೇ ಅಧ್ಯಾಯ ನಾಲ್ಕನೇ ವಾಕ್ಯ, ನಿನ್ನ ಆಸ್ಥಾನದಲ್ಲಿ ನೆಲೆಸಲು ನೀನಾಯ್ದು ತಂದ ದೈವಭಕ್ತ ಧನ್ಯ, ನಮಗೆ ತರಲಿ ತೃಪ್ತಿ ನೀ ವಾಸಿಸುವ ಪವಿತ್ರ ಆಲಯದ ಸೌಭಾಗ್ಯ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ಅರವತ್ತೈದನೇ ಅಧ್ಯಾಯ ವಾಕ್ಯ ನಾಲ್ಕು. ನಿನ್ನ ಆಸ್ಥಾನದಲ್ಲಿ ನೆಲೆಸಲು ನಿನ್ನ ಆಯ್ದು ತಂದ ದೈವಭಕ್ತ ಧನ್ಯ, ನನಗೆ ತರಲಿ ತೃಪ್ತಿ ನೀ ವಾಸಿಸುವ ಪವಿತ್ರಾಲಯದ ಸೌಭಾಗ್ಯ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ಅರವತ್ತೈದನೇ ಅಧ್ಯಾಯ ವಾಕ್ಯ ನಾಲ್ಕು. ನಿನ್ನ ಆಸ್ಥಾನದಲ್ಲಿ ನೆಲೆಸಲು ನೀನು ಆಯ್ದು ತಂದ ದೇವಭಕ್ತ ಧ್ಯಾನ ಧನ್ಯ, ನಮಗೆ ತರಲಿ ತೃಪ್ತಿ ನೀ ವಾಸಿಸುವ ಪವಿತ್ರ ಆಲಯದ ಸೌಭಾಗ್ಯ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಅರವತ್ತೈದು ನಾಲ್ಕನೇ ವಾಕ್ಯ. ನಿನ್ನ ಆಸ್ಥಾನದಲ್ಲಿ ನೆಲೆಸಲು ನೀನಾಯ್ದು ತಂದ ದೈವ ಭಕ್ತ ಧನ್ಯ, ನಮಗೆ ತರಲಿ ತೃಪ್ತಿ ವಾಸಿಸುವ ಪವಿತ್ರಾಲಯದ ಸೌಭಾಗ್ಯ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ನಿಮ್ಮ ಅನಂತ ಕೃಪೆಯಿಂದ ನಿಮ್ಮ ಮಕ್ಕಳಾಗಿರುವ ನಾವೆಲ್ಲರೂ ಈ ಸುಪ್ರಭಾತದಲ್ಲಿ ಸ್ವಾಮಿ ನಾವು ಧ್ಯಾನಿಸುತ್ತಾ ಇದ್ದೇವೆ ಸ್ವಾಮಿ, ನಿಮ್ಮಲ್ಲಿ ಪ್ರಾರ್ಥಿಸುತ್ತಾ ಇದ್ದೇವೆ ಸ್ವಾಮಿ, ನಿಮ್ಮನ್ನು ಪ್ರೀತಿಸುತ್ತಾ ಇದ್ದೇವೆ ಸ್ವಾಮಿ. ಕರುಣಿಸಿರಿ ರಾಜ. ಅಪ್ಪ ತಂದೆಯೇ, ದಯೆ ತೋರಿರಿ ರಾಜ. ಸ್ವಾಮಿ, ಈ ಮಕ್ಕಳು ಇಗೋ ಸ್ವಾಮಿ ಧನ್ಯರಾಗಿ ನಿನ್ನ ಮುಂದೆ ಕುಳಿತು ಪ್ರಾರ್ಥಿಸುವಂತೆ ಮಾಡಿದ್ದೀರಿ. ಹೌದು ಸ್ವಾಮಿ, ನಾವು ನಿಜವಾಗಿಯೂ ಧನ್ಯರಾಗುವ ಕಾರಣದಿಂದಲೇ ನೀವು ನಿಮ್ಮ ಮುಂದೆ ನಾವು ಕುಳಿತುಕೊಳ್ಳುವಂತೆ ಮಾಡಿದ್ದೀರಿ. ನೀವು ಆಯ್ದು ತಂದ ಜನಾಂಗವಾಗಿ ನಾವು ಹಗಲಿರುಳು ಪರರಿಗಾಗಿ ಲೋಕಕ್ಕಾಗಿ ಪ್ರಾರ್ಥಿಸುವಂತೆ ಮಾಡಿದ್ದೀರಿ. ಅಪ್ಪ, ಈ ಮಕ್ಕಳ ಮೇಲೆ ಕರುಣೆ ತೋರಿ, ದಯೆ ತೋರಿರಿ. ಈ ದಿನ ಈ ಮಕ್ಕಳು ಮಾಡುವ ಎಲ್ಲ ಕಾರ್ಯಗಳು ಕೆಲಸಗಳು ಸಫಲವಾಗಲಿ, ಆಶೀರ್ವಾದವಾಗಲಿ. ಇವರ ಕುಟುಂಬದ ಕುಂದು ಕೊರತೆಗಳು ನೀಗಿ ಹೋಗಲಿ, ಇವರ ಸಾಲಗಳು ನೀಗಿ ಹೋಗಲಿ, ಇವರ ಕುಟುಂಬದಲ್ಲಿ ಆರೋಗ್ಯವು ನೆಲೆಗೊಳ್ಳಲಿ ಸ್ವಾಮಿ. ಇವರು ಹೋಗುವ ಕಡೆಗಳು, ಕೆಲಸಗಳು ಮಾಡುವ ಕೆಲಸಗಳು, ಪ್ರಯಾಣಗಳು ಆಶೀರ್ವಾದವಾಗಲಿ ಸ್ವಾಮಿ. ಇವರನ್ನು ಆಶೀರ್ವದಿಸಿರಿ, ಇವರ ಮಕ್ಕಳನ್ನು ಆಶೀರ್ವದಿಸಿರಿ, ಇವರ ಪತಿಯನ್ನ ಪತ್ನಿಯನ್ನ ಆಶೀರ್ವದಿಸಿರಿ, ಎತ್ತವರನ್ನ ಒಡ ಹುಟ್ಟಿದವರನ್ನ ಆಶೀರ್ವದಿಸಿರಿ. ಇವರನ್ನು ಪ್ರೀತಿಸುವವರನ್ನ, ಇವರನ್ನು ದ್ವೇಷಿಸುವವರನ್ನ, ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರನ್ನ, ಇವರಿಗೆ ಸಹಾಯ ಮಾಡುವವರನ್ನ, ಇವರನ್ನು ಕ್ರೂರವಾಗಿ ಕಾಣುವವರನ್ನ ಆಶೀರ್ವದಿಸಿರಿ ಸ್ವಾಮಿ. ಇವರ ಮೇಲೆ ಕರುಣೆ ತೋರಿ, ದಯೆ ತೋರಿರಿ ಸ್ವಾಮಿ. ನಿಮ್ಮ ಪರಿಶುದ್ಧಾತ್ಮರಿಂದ ಸ್ವಾಮಿ ಈ ಮಕ್ಕಳ ಮೇಲೆ ಕರುಣೆ ತೋರಿ, ದಯೆ ತೋರಿರಿ ಸ್ವಾಮಿ. ನಿಮ್ಮ ಅನಂತ ಕೃಪೆಯಿಂದ ತುಂಬಿ ಅಭಿಷೇಕಿಸಿರಿ ಎಂದು ತಲೆಯಿಂದ ಪಾದದವರೆಗೂ ನಿಮ್ಮ ಪರಿಶುದ್ಧ ರಕ್ತಕ್ಕೆ ಸಮರ್ಪಿಸಿಕೊಡುತ್ತಾ ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ಜೀವನವುಳ್ಳ ತಂದೆಯೇ, ಆಮೇನ್.
ಆಮೇನ್.
Amen.
Amen.
Amen. Amen.
Amen.
Amen.
Amen.